ಮತಗಟ್ಟೆಯಲ್ಲಿ ನನ್ನ ಪರಿವಾರದ ಜೊತೆಯಲ್ಲಿ ಅದರಲ್ಲಿ ವಿಶೇಷವಾಗಿ ಶತಾಯಶುಗಳಾದ ನಮ್ಮ ತಂದೆಯವರಾದ ಪೂಜಾ ಭೀಮಣ್ಣ ಖಂಡ್ರಿಯವರು ನನ್ನ ಮಗ ನನ್ನ ಧರ್ಮಪತ್ನಿ ನಮ್ಮ ಅಕ್ಕ ತಂಗಿಯಂದಿರು ಮಕ್ಕಳ ಜೊತೆಯಲ್ಲಿ ಬಂದು ಭಾಳ ಖುಷಿಯಿಂದ ಹರ್ಷದಿಂದ ಈ ಒಂದು ಪ್ರಜಾಪ್ರಭುತ್ವದ ಬುನಾದಿಯಾದಂಥ ಲೋಕಸಭೆ ಚುನಾವಣೆಯಲ್ಲಿ ಮತದಾನ ಮಾಡಿದ್ದೇನೆ ಮತ್ತು ಮತ್ತು ಬೀದರ್ ಲೋಕಸಭಾ ಕ್ಷೇತ್ರದಾದ್ಯಂತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಸಾಗರ್ ಅವರ ಪರ ಎಲ್ಲರ ಒಲವಿದೆ ಇವತ್ತು ಜನ ಜಾತ್ಯತೀತವಾಗಿ ಮತ್ತು ಎಲ್ಲ ವರ್ಗದ ಜನ ಅವರಿಗೆ ಬೆಂಬಲ ಕೊಡ್ತಾ ಇದ್ದಾರೆ ಅದರಲ್ಲಿ ವಿಶೇಷವಾಗಿ ಯುವಕರು ಯುವಶಕ್ತಿ ಅಣುಶಕ್ತಿ ಇದ್ದ ಹಾಗೆ ಯುವಕರ ಮನಸ್ಸಿನಲ್ಲಿ ಇವರೊಬ್ಬ ನಮ್ಮ ವಯಸ್ಸಿನವರಿದ್ದಾರೆ ನಮ್ಮ ಅನಿಸಿಕೆಗಳಿಗೆ ಸ್ಪಂದನೆ ಮಾಡ್ತಾರೆ ಇವರಿಗೆ ಬೆಂಬಲ ಕೊಡಬೇಕು ಅನ್ನುವಂಥದ್ದು ಅವ್ರ ಮನಸಲ್ಲಿ ಬಂದಿದ್ದಕ್ಕಾಗಿ ನಾನು ಮತಗಟ್ಟೆ ಹೊರಗಡೆ ನೋಡ್ತಾ ಇದ್ದೀನಿ ಯುವಕರೊಂದು ಮಹಾಪೂರನೇ ಇದೆ ಸ್ವಯಂ ಪ್ರೇರಣೆಯಿಂದ ಸ್ವಯಂ ಇಚ್ಛೆಯಿಂದ ಯುವಕರು ಹಿರಿಯರಿಗೆಲ್ಲ ಕರ್ಕೊಂಡು ಬಂದು ಮತ ಹಾಕಿಸ್ತಾ ಇದ್ದಾರೆ ಹೀಗಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲ್ತಾರೆ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತದೆ ಅನ್ನುವಂಥ ಭರವಸೆ ಇದೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಮತಗಟ್ಟೆಗೆ ಬಂದು ಮತ ಹಾಕಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ ಮತದಾನ ನಿಮ್ಮೆಲ್ಲರ ಹಕ್ಕು ತಪ್ಪದೇ ಮತದಾನ ಮಾಡಿ ಮತ್ತೊಂದು ಬದಲಾವಣೆಗಾಗಿ ಪರಿವರ್ತನೆಗಾಗಿ ಯುವಕರಿಗೆ ಒಂದು ಆದ್ಯತೆ ಕೊಡುವಂಥ ರೀತಿಯಲ್ಲಿ ತಾವು ಸಾಗರ ಖಂಡಕ್ಕೆ ಬೆಂಬಲ ಕೊಡಬೇಕು ಅಂತ ವಿನಂತಿ ವಿನಂತಿಸುತ್ತೇನೆ ನೋಡಿ ಏನು ದಾಖಲೆಗಳಿದೆ ದಾಖಲೆಗಳೇ ಸತ್ತ ಇದ್ದಂಥದ್ದು ಹೇಳ್ತದೆ ದಾಖಲೆಗಳಿದ್ದ ಮೇಲೆ ಇವತ್ತು ಸುಮ್ಮ ಸುಮ್ಮನೆ ಸುಖ ಸುಮ್ಮನೆ ಆರೋಪ ಮಾಡೋದ್ರಲ್ಲಿ ಅರ್ಥ ಇಲ್ಲ ಜನ ಅರ್ಥ ಮಾಡಿಕೊಂಡಿದ್ದಾರೆ ಅವರು ಇವತ್ತು ಕಾನೂನಿನ ಪರ ನಾವಿದ್ದೇವೆ ನೋಡಿ ಅದು ಇದೆ ಇದು ಇದೆ ಬಹಿರಂಗಗೊಳಿಸಲಿ ಏನಾಗಿದೆ ಅವರಿಗೆ